ವೈರಿಗಳ ಸಂತಾಪ ದುರದೊಳು ಶೌರ್ಯವನು ನಾ ಬಿಡುವೆನೆ ಬಿಡುವೆನೆ ಬಿಡುವೆನೆ. ವೈರಿಗಳ ಸಂತಾಪ ದುರದೊಳು ಶೌರ್ಯವನು ನಾ ಬಿಡುವೆನೆ ಬಿಡುವೆನೆ ಬಿಡುವೆನೆ.
ದುರ್ಯೋಧನ,
ವೀರ ಮಾತೆಯ ಗರ್ಭದಲ್ಲಿನ ನೂರು ಜನರು ಜನಿಸಿರೆ ಆ ವೀರ ಮಾತೆಯ ಗರ್ಭದಲ್ಲಿನ ನೂರು ಜನರು ಜನಿಸಿರೆ ಶೂರತನ ಗಂಭೀರವರ ದುಶ್ಯಾಸನನಿ ಅರಿತಯ ಅರಿತಯ ಅರಿತಯ. ಶೂರತನ ಗಂಭೀರವರ ದುಶ್ಯಾಸನನಿ ಅರಿತಯ ಅರಿತಯ. ವೈರಿಗಳ ಸಂತಾಪ ದುರದೊಳು ಶೌರ್ಯವನು ನಾ ಬಿಡುವೆನೆ ಬಿಡುವೆನೆ ಬಿಡುವೆನೆ. ಕುಡಿಲತನದಲ್ಲಿ ಜಠರ ಶೋಧಿಸಿ ಹಠ ಭಯಂಕರವೇನಿದೆ ಮಾಧವ.
ದುರ್ಯೋಧನ,
ಕುಡಿಲತನದಲ್ಲಿ ಜಠರ ಶೋಧಿಸಿ ಹಠ ಭಯಂಕರವೇನಿದೆ, ದಿಟವನರಿಯದೆ ಹಠವ ಬಿಡನು ಕೂಲ ಭಟರನೆಂದರಿತೆಯ. ದಿಟವನರಿಯದೆ ಹಠವ ಬಿಡನು ಕೂಲ ಭಟರನೆಂದರಿತೆಯ ಅರಿತೆಯ ಅರಿತೆಯ. ವೈರಿಗಳ ಸಂತಾಪ ದುರದೊಳು ಶೌರ್ಯವನು ನ ಬಿಡುವೆನೆ ಬಿಡುವೆನೆ ಬಿಡುವೆನೆ. ವಾಸುದೇವ, ಈ ದುರ್ಯೋಧನನನ್ನು ಸದೆ ಬಡಿಯಲೇಬೇಕೆಂದನಲ್ಲವೇ ನಿನ್ನ ಬಂಡ ಭೀಮನು. ಅದು ಅದು ದುರಹಂಕಾರ. ಲೋಕೈಕ ವೀರನಾದ ಈ ನನ್ನ ಪ್ರಾಣ ಮಿತ್ರನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ನಪುಂಸಕ ಪಾರ್ಥನು. ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿರಂತರವೂ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸುತ್ತಿರುವವರಲ್ಲ ಆ ಮೂಢ ಪಾಂಡವರು. ಅದು ಅದು ದುಸ್ಸಾವಾಸ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜಪತಾಕೆಯನ್ನು ಹಾರಿಸುವ ಯೋಚನೆಯನ್ನು ಮಾಡುತ್ತಿರುವವರಲ್ಲ ಆ ನಿನ್ನ ಏಡಿ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು, ನಾವೇ ಪ್ರತಾಪ ಸಿಂಹರು ಎಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವವರಲ್ಲ ಆ ನಿನ್ನ ಲಜ್ಜೆಗೆಟ್ಟ ಪಾಂಡವರು. ಅದು ಅದು ದುರಾಶಯದ ದುರಾಭಿಮಾನ. ಸಂಧಿಯ ನೆಪದಿ ಪಾಂಡವರ ಹಿತ ಬಯಸಿ ಬಂದಿರುವೆ.